ಹಾಯ್ ಫ್ರೆಂಡ್ಸ್, Indira Lokhaಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಬ್ಬದ ಸೆಲೆಬ್ರೇಷನ್ ಎಲ್ಲ ಮುಗೀತು. ನಾವು ನಮ್ಮ ಮನೆ ದೇವರಾದಂತಹ ಎಲ್ಲಮ್ಮ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆನ್ the way ಸಿಕ್ಕುವಂತಹ ದೇವಸ್ಥಾನಗಳನ್ನು ನೋಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ನಾವು ನೋಡುವಂತಹ ದೇವಸ್ಥಾನಗಳನ್ನು ನಿಮಗೂ ಸಹ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ದೇವಸ್ಥಾನ ಹರಿಹರೇಶ್ವರ ದೇವಸ್ಥಾನ, ಬ್ಯಾಂಗ್ಳೂರಿಂದ 279 ಕಿಲೋಮೀಟರ್. ಇದು ಹೊಯ್ಸಳರ ಕಾಲದ ದೇವಸ್ಥಾನ. 1224ರಲ್ಲಿ ಹೊಯ್ಸಳರ ದೊರೆ ಎರಡನೇ ನರಸಿಂಹನ ದಂಡನಾಯಕ ಪೋಲ್ವಾಳನು ಈ ದೇವಸ್ಥಾನವನ್ನು ನಿರ್ಮಿಸಿರುತ್ತಾನೆ. ದೇವಾಲಯದ ಕಲ್ಲಿನ ಕೆತ್ತನೆ ಹಾಗೂ ವಾಸ್ತುಶಿಲ್ಪಗಳು ಬಹಳ ಸುಂದರವಾಗಿವೆ. ನೇರವಾಗಿ ಹಾಗೂ ತಲೆಕೆಳಗಾಗಿ ಕಾಣುವಂತಹ ಕಂಬಗಳು, ಗರ್ಭಗುಡಿ, ನವರಂಗ, ವಿಶಾಲವಾದಂತಹ ಮುಖಮಂಟಪವನ್ನು ಹೊಂದಿದೆ. ಈ ಮುಖಮಂಟಪದಲ್ಲಿ 60 ಸೂಕ್ಷ್ಮ ಕಲಾಕೃತಿ ಕೆತ್ತನೆಗಳನ್ನು ನಾವು ಕಾಣಬಹುದು. ದೇವಸ್ಥಾನವು ವಿಶಾಲವಾದಂತಹ ಪ್ರಾಂಗಣವನ್ನು ಹೊಂದಿದ್ದು, ಇದರ ಪಕ್ಕದಲ್ಲಿಯೇ ತುಂಗಭದ್ರಾ ನದಿ ಹರಿಯುತ್ತದೆ. ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಮತ್ತು ಗುಹಾರಣ್ಯ ಕ್ಷೇತ್ರ ಎಂದು ಕೂಡ ಕರೆಯುತ್ತಾರೆ. ಗುಹಾ ಎಂಬ ರಾಕ್ಷಸನು ದೇವಲೋಕದಲ್ಲಿರುವಂತಹ ದೇವತೆಗಳಿಗೆ ಮತ್ತು ಋಷಿಮುನಿಗಳಿಗೆ ಹಾಗೂ ಭೂಲೋಕದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ಹಾಗೂ ಜನಸಾಮಾನ್ಯರಿಗೂ ಕೂಡ ತುಂಬ ಹಿಂಸೆ ಕೊಡುತ್ತಿದ್ದನು. ಈ ರಾಕ್ಷಸನ ಹಿಂಸೆಯನ್ನು ತಾಳಲಾರದೆ ಹರಿ ಮತ್ತು ಹರ ಇಬ್ಬರು ಏಕಶಿಲಾಮೂರ್ತಿಯಾಗಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ ಈ ಹರಿಹರೇಶ್ವರ ಕ್ಷೇತ್ರ. ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ಸುಂದರವಾದಂತಹ ಕಂಬಗಳು, ಕಲ್ಲಿನ ಕೆತ್ತನೆಗಳನ್ನು ನಾವು ಕಾಣಬಹುದು. ಭಾಗ ಶಿವ ಮತ್ತು ಅರ್ಧ ಭಾಗ ವಿಷ್ಣುವಿನ ಆಕಾರವನ್ನು ಹೊಂದಿರುತ್ತದೆ. ಇಲ್ಲಿ ಹರಿ ಮತ್ತು ಹರ ಸ್ವಯಂಭೂ ಏಕಶಿಲಾಮೂರ್ತಿಯಾಗಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ. ಇಲ್ಲಿನ ಪುರೋಹಿತರ ಮಾಹಿತಿಯ ಪ್ರಕಾರ ವಿಗ್ರಹದ ಅರ್ಧ ಮೊಣಕಾಲು ಭೂಮಿಯ ಒಳಗಡೆ ಊತೋಗಿದೆ, ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಈ ಕ್ಷೇತ್ರ ತಿರುಪತಿಯಷ್ಟೇ ಮಹತ್ವ ಮತ್ತು ಸಾನ್ನಿಧ್ಯವನ್ನು ಹೊಂದಿದೆ. ನಂತರ ನೋಡಿದಂತಹ ಸ್ಥಳ ಐರಿಣಿ ಮಠ. ಈ ಮಠ ತುಂಗಭದ್ರಾ ನದಿಯ ದಡದಲ್ಲಿದೆ. ಇದಕ್ಕೆ ಹೊಳೆ ಮಠ ಅಂತಲೂ ಕೂಡ ಕರೀತಾರೆ. ಈ ಮಠದಲ್ಲಿ ತ್ರಿವಿಧ ದಾಸೋಹ ನಡೆಯುತ್ತದೆ. ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ಸೌಲಭ್ಯವನ್ನು ಇಲ್ಲಿ ಕೊಡುತ್ತಾರೆ. ಇಲ್ಲಿ ಗೋಶಾಲೆ ಕೂಡ ಇದೆ. ಮಠದ ಆವರಣ ಬಹಳ ವಿಸ್ತಾರವಾಗಿದ್ದು ಇಲ್ಲಿ ತುಂಬ ಪ್ರಶಾಂತವಾದಂತಹ ಜಾಗ ಮತ್ತು ವಾತಾವರಣವನ್ನು ಹೊಂದಿದೆ. ಈ ಮಠದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ವ್ಯವಸ್ಥೆ ಕೂಡ ಇದೆ. ಈ ಮಠಕ್ಕೆ ನಡೆದುಕೊಳ್ಳುವಂತಹ ಭಕ್ತರ ಮಕ್ಕಳಿಗೆ ಉಚಿತವಾದಂತಹ ಶಿಕ್ಷಣ ಮತ್ತು ವಸತಿ ಸೌಲಭ್ಯ ಕೂಡ ಈ ಮಠದಲ್ಲಿದೆ. ಇದು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕಿನಲ್ಲಿರುವಂತಹ ಐರಿಣಿ ಮಠ.
ಇಲ್ಲಿರುವಂತಹ ಗದ್ದುಗೆ ಶ್ರೀ ಸದ್ಗುರು ಮುಪ್ಪಿನಾಯರ್ಜಿ ಸಮಾಧಿ ಮಂದಿರ. ಇಲ್ಲಿ ಹರಿಯುವಂತಹ ನದಿ ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿ ಮಠದ ಪಕ್ಕದಲ್ಲೇ ಹರಿಯುವುದರಿಂದ ಇದನ್ನು ಹೊಳೆಮಠ ಅಂತಲೂ ಕರೀತಾರೆ. ಇದು ತುಂಬ ವಿಶಾಲವಾಗಿ ಹರಿಯುವಂತಹ ನದಿ ಮತ್ತು ದೊಡ್ಡ ನದಿ ಕೂಡ. ಇಲ್ಲಿರುವಂತಹ ಜಾಗದಲ್ಲಿ ಯಾರನ್ನೂ ಸ್ನಾನ ಮಾಡೋದಕ್ಕೆ ಬಿಡೋದಿಲ್ವಂತೆ, ತುಂಬ ಆಳ ಇರೋದ್ರಿಂದ ಅಂತ ಇಲ್ಲಿನ ಸ್ಥಳೀಯರು ನಮಗೆ ಕೊಟ್ಟಿರುವ ಮಾಹಿತಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡುವಂತಹ ವ್ಯೂವರ್ಸ್ಗೆ ತುಂಬ ಧನ್ಯವಾದಗಳು. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. Thank you.